ಚಿಂಚಣಿ ಗ್ರಾಮದಲ್ಲಿ ಭವ್ಯ ಅಂತರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಹಾಗೂ ರಸಮಂಜರಿ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಗ್ರಾಮದಲ್ಲಿ ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಚಿಂಚಣಿ ಗ್ರಾಮದ ಯುವ ಮುಖಂಡರು ಹಾಗೂ ಲಕ್ಷ್ಮಣ್ ಸವದಿ ಅಭಿಮಾನಿ ಬಳಗದ ಅಧ್ಯಕ್ಷರಾದ ರಮೇಶ್ ಹೆಗಡೆಯವರ ವತಿಯಿಂದ ಚಿಂಚಣಿ ಗ್ರಾಮದಲ್ಲಿ ಭವ್ಯ ಅಂತರ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಗಣ್ಯರಿಂದ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮವನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಅಥಣಿ ಶಾಸಕರಾದ ಲಕ್ಷ್ಮಣ್ ಸವದಿಯವರು ಅಭಿಮಾನ ಬಳಗದ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಿದಂತಹ ರಮೇಶ್ ಹೆಗಡೆಯವರಿಗೆ ವೇದಿಕೆ ಮೇಲೆ ಸನ್ಮಾನ ಮಾಡಲಾಯಿತು ಮತ್ತು ಬಂದಿರುವ ಅತಿಥಿಗಳನ್ನು ಕೂಡ ಈ ವೇಳೆ ಸತ್ಕರಿಸಲಾಯಿತು. ಹಾಗೂ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಂದಿರುವ ಅತಿಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಸಂಪಾದನಾ ಮಹಾಸ್ವಾಮಿಗಳು, ಚರಮೂರ್ತಿ ಮಠ ಚಿಕ್ಕೋಡಿ, ಸಿದ್ದವೀರ ಕಜ್ಜನವರ್ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಕ್ರೀಡಾ ವಿಭಾಗದ ಅಧ್ಯಕ್ಷರು ಡಾಕ್ಟರ್ ಸುರೇಶ್ ಉಕ್ಕಳೆ, ಚಿಕ್ಕೋಡಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ರಮೇಶ್ ಹೆಗಡೆ, ಲಕ್ಷ್ಮಣ್ ಸವದಿ ಅಭಿಮಾನಿ ಬಳಗ ಚಿಂಚಣಿ ಅಧ್ಯಕ್ಷರು ಸಿದ್ದು ಪಾಟೀಲ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಲಿಂಗಾಯತ್ ಮಹಾಸಭಾ, ಗ್ರಾಮದ ಹಿರಿಯರು, ಕ್ರೀಡಾಪಟುಗಳು, ಯುವಕರು ಉಪಸ್ಥಿತರಿದ್ದರು. ಹಾಗೂ ಚಿಂಚಣಿಯ ಹಿರಿಯ ಗಣ್ಯಮಾನ್ಯರು, ಲಕ್ಷ್ಮಣ್ ಸವದಿ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ವಾಲಿಬಾಲ್ ಇವೆಲ್ಲ ನಮ್ಮ ದೇಶದ ಆಟಗಳು. ಇವತ್ತು ಯುವಕರು ಇಂಥ ಆಟಗಳನ್ನ ಆಡುವ ಮೂಲಕವಾಗಿ ದೈಹಿಕವಾಗಿರ್ತಕ್ಕಂತಹ ಒಂದು ಸಾಮರ್ಥ್ಯ ಹೆಚ್ಚಿಸಿಕೊಳ್ಳಬೇಕು. ಆ ನಿಟ್ಟಿನೊಳಗೆ ಕಾಲೇಜಿನಲ್ಲಿ, ಹೈಸ್ಕೂಲಿನಲ್ಲಿ, ಶಾಲೆಯಲ್ಲಿ ಕೂಡ ಪಠ್ಯೇತರ ಚಟುವಟಿಕೆ ಅಂತ ಕರೀತಾರೆ. ಪಾಠದ ಬದಲಾಗಿ ಜೊತೆಗೆ ಇಂತಹ ಆಟಗಳನ್ನ ಆಡ್ತಕ್ಕಂಥದ್ದು, ಜೊತೆಗೆ ಶರೀರ ದೃಢ ಆಗಬೇಕು, ಮನಸ್ಸು ದೃಢ ಆಗಬೇಕು. ಆ ನಿಟ್ಟಿನಲ್ಲಿ ಶಾಲೆಯಲ್ಲಿ ಇಂತಹ ಒಂದು ಆಟಗಳನ್ನ ಆಡಿಸ್ತಾರೆ ಶಿಕ್ಷಕರು. ಇವತ್ತು ಚಿಂಚಣಿ ಒಳಗೆ ನಮ್ಮ ರಮೇಶ್ ಹೆಗಡೆ ಅವರು, ನಾನು ನೋಡ್ತಿದ್ದೆ, ಅವರು ಸಮಾಜಮುಖಿಯಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡ್ತಾರೆ. ಇಂತಹ ಒಂದು ಕ್ರೀಡೆಗಳನ್ನ ಈ ಸಲ ಬಳಗದ ಹಮ್ಮಿಕೊಂಡು ಒಂದು ಗ್ರಾಮದೊಳಗೆ ಯುವಕರಿಗೆ ಒಂದು ಪ್ರೋತ್ಸಾಹ ಕೊಡುವಂತ, ಉತ್ತೇಜನ ಕೊಡುವಂತ ಕೆಲಸಗಳನ್ನು ಮಾಡಿದ್ದಾರೆ. ಸಿದ್ದಯ್ಯ ಪುರಾಣಿಕ ಒಂದು ಮಾತನ್ನು ಬರೀತಾರೆ, ಕ್ರೀಡೆ ಇಲ್ಲದ ಜೀವನ ಕೀಡೆ ತಿಂದ ಹಣ್ಣು ಕಂಡಯ್ಯ. ಯಾರ ಜೀವನದೊಳಗೆ ಯಾವುದೂ ಆಟ ಆಡೋದಿಲ್ಲ, ಆಟ ಯಾವ್ದು ಆಡಂಗಿಲ್ಲ, ಬರೇ ಉಣ್ಣೋದು ತಿನ್ನೋದು ಮಲಗೋದು ಇದನ್ನ ಮಾಡಿದ್ರಂದ್ರೆ ಹೆಂಗ ಒಂದು ಹಣ್ಣನ್ನು ಕೀಡಿ ತಿಂದಾಗ ಹಣ್ಣು ಹೆಂಗ್ ಕೊಳತು ಹೋಗ್ತದನೋ ಹಂಗ ದೇಹನೂ ಕೂಡ ನಾಶ ಹೋಗ್ತದೆ ಅಂತಕ್ಕಂಥ ಮಾತನ್ನು ಸಿದ್ದಯ್ಯ ಬರೀತಾ, ಅದಕ್ಕಾಗಿ ಯಾವುದೇ ಆಟ ಅದು ಜೀವನ ತಗೊಂಡು ಹೋಗ್ತಾರೆ, ಮತ್ತಷ್ಟು ಪದಕಗಳು ನಮ್ಮ ದೇಶಕ್ಕೆ ಬರ್ತಾವ. ಏ ಅವನು ಬಂದಿರ್ಬೇಕು ನಮಗೆ ಮಾತಂತಕ್ಕಂಥ ಹಂಗ ಆಗಬಾರ್ದು. ಈಗ ಇವತ್ತು ರಮೇಶ್ ಎಲ್ಲ ಕಷ್ಟಪಟ್ಟು ಮಾಡಕತ್ತಾರೆ ಅಂದ್ರೆ ನಾವು ಸ್ವಲ್ಪ ಕಾರ್ಯಕ್ರಮ ಆಗ್ತದೆ. ಬಹಳ ಸಂತೋಷ. ಮಳೆ ಬಂದು ಅಡಚಣೆ ಮಾಡಿತ್ತು, ಮಳೆ ಹೋತ್ ಕಾಣ್ತದೆ. ಈಗ ಮಳೆ ಹೋತ್, ಮೊದಲ ಕೊಟ್ಟಿದ್ರೆ ಹೋಗ್ತದೆ ಕಾಣುತ್ತೆ ಮೈಕ್ ಮಳೆ ಹೋತ್. ಅದಕ್ಕಾಗಿ ಇನ್ನ ಕ್ರೀಡಾಪಟುಗಳು ಬೇರೆ ಯಾರ ಬೇರೆ ಬೇರೆ ಕಡೆಯಿಂದ ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಈ ರಾಜ್ಯ ಬೇರೆ ರಾಜ್ಯದವರು ಬರಬೇಕಿಲ್ಲಿ ಬಂದಿರ್ಬೋದು. ಅದಕ್ಕಾಗಿ ಅಂತಹ ಆಟಗಾರರು ಇದ್ರೆ ಅವರು ಆಟವನ್ನು ಆಡ್ಲಿ, ಇಲ್ಲ ನಾಳೆ ಆಟ ಆಡ್ಲಿ. ಒಟ್ಟೆ ಇಲ್ಲಿ ಕಬಡ್ಡಿ ಪಂದ್ಯಾವಳಿ ಇದು ಪ್ರತಿ ವರ್ಷ ರಮೇಶ್ ಹೆಗಡೆ ಅದು ನಮ್ಮ ಲಕ್ಷ್ಮಣ ಸವದಿ ಅವರ ಒಂದು ಅಭಿಮಾನಿ ಬಳಗದಿಂದ ಏನು ಮಾಡ್ತಾ ಇದ್ದಾರೆ, ಅದು ನಿರಂತರವಾಗಿ ನಡೀಲಿ, ಸಮಾಜದ ಕೆಲಸಗಳು ಅವರಿಂದಾಗಲಿ ಅನ್ನುವಂಥ ಮಾತು ಹೇಳ್ತಾ, ಬಹಳ ಬಡತನದಾಗ ಬೆಳೆಯತಕ್ಕಂಥ ವ್ಯಕ್ತಿ ರಮೇಶ್ ಹೆಗಡೆ. ಆದರೂ ಕೂಡ ಬಡತನವನ್ನ ಇದ್ರೂ ಕೂಡ ಅದನ್ನ ಲೆಕ್ಕಿಸದೆ ಇಂಥ ಸಮಾಜ ಕೆಲಸಗಳನ್ನು ಊರಲ್ಲಿ ಮಾಡ್ತಕ್ಕಂಥದ್ದು ಬಹಳ ಸಂತೋಷ. ಇಂಥ ಕಾರ್ಯಕ್ರಮವನ್ನು ನಡೀಲಿ ಅಂತ ಶುಭ ಹಾರೈಸ್ತಾ, ಒಂದು ಲಿಂಗೈಕ್ಯ ಅಲ್ಲಮಪ್ರಭು ಮಹಾಸ್ವಾಮಿಗಳು ಕೂಡ ಆಶೀರ್ವಾದ ಅವ್ರ ಸದಾ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಎರಡು ಮಾತಿಗೆ
ಅಂತ ಮಾತನ್ನು ಕೂಡ ಹೇಳಿದರು. ಹೀಗಾಗಿ ಸಾಕಷ್ಟು ಹಗಲಿರುಳು ಕಾಲ ಈ ಕಾರ್ಯಕ್ರಮದ ಯಶಸ್ವಿ ಹಿಂದೆ ನಿಂತಿರ್ತಕ್ಕಂಥ ಎಲ್ಲ ಯುವಕರಿಗೂ, ಲಕ್ಷ್ಮಣನ ಸವದಿ ಅಭಿಮಾನಿ ಬಳಗಕ್ಕೂ ಹಾಗೂ ನಮ್ಮ ಕರೆಗೆ ಒಗೊಟ್ಟು ಆಗಮಿಸಿದಂತ ಎಲ್ಲ ಅತಿಥಿ ಮಹೋದಯರಿಗೂ, ಪೂಜ್ಯರಿಗೂ ಹಾಗೂ ಈ ರಸಮಂಜರಿ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥ ಈ ಸಂಗಡಿಗರಿಗೂ ಹಾಗೂ ಈ ಗ್ರಾಮದ ಯುವಕರಿಗೂ ತಮಗೆಲ್ಲರಿಗೂ ಈ ಬಳಗದ ವತಿಯಿಂದ, ರಮೇಶಣ್ಣ ಹೆಗಡೆ ಹಾಗೂ ಅವರ ಪರಿವಾರದ ವತಿಯಿಂದ, ಆತ್ಮೀಯ ಗೆಳೆಯರಿಂದ ತಮಗೆಲ್ಲರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಇನ್ನು ಮುಂದಿನ ಕಾರ್ಯಕ್ರಮ ಈ ಒಂದು ರಸಮಂಜರಿ ಕಾರ್ಯಕ್ರಮ ಮುಂದುವರಿತಾ ಇದೆ.